ನೋಡೋಣ, ಹೊಡಿತೀಯ. ಫಿಕ್ಕಟ್ ಹೊಡಿಬೇಕು ಅವತ್ತು.
ಫಿಕ್ಕಟ್ ಹೊಡಿತೀನಿ ತಾರೆ ಕಣಿ.
ಏ ತಮ್ಮಲು.
ಪಪ್ಪ ತಾರೆ.
ಇರೋ ಜನ ಹೊಡೆಯೋದ್ ಬೇಡ ನಿಂಗು.
ಹೊಡಿತಿಲ್ಲಲೇ.
ಸುಖ ಅಂದ್ರೆ ನೀನು ಹೊಡಿ.
ಹೊರ ಬರ್ತದೆ, ಹೊರ ಬಂದ ಬರ್ತದೆ.
ಅದು ಪೇಲಪ್ಪ ಸುನಿ.
ಕೊಡೆ.
ನೀವು ಹೋದ ಬಳಿಕ ಎಲ್ಲ ಮೊಬೈಲ್ ಇಸ್ಬಿಟ್ಟು ನಾನು.
ಹೊಡಿತೀನಂದಿಲ್ಲ.
ಯಾಕೋ?
ಸಾಕು.
ಕೊಡ್ತಾನೆ ತೋರತ್ತೀನಿ.
ನೋಡು, ಅಲ್ಲಿ ನೋಡು.
ಹೊಡಿತೀನಲ್ಲ.
ಅದೇ ಐದಾರು ಸಾವಿರ ರೂಪಾಯಿ ಬೇಕ್ರಿ ಕೈಯಾಗ.
ಈ ಕಡೆ ಎಲ್ಲ ಹಿಂಗ್ ಜುಡೆ ಜುಡೆ ತೆಗಿಬೇಕಂದ್ರ
ಆರು ಸಾವಿರ ಅಂದಾನೆ, ಐದು ಅಂದಾನೆ.
ಐದು ಅಂದ್ರೆ ಸ್ಟಾರ್ಟಿಂಗ್ ಕಟ್ಟಕ್ಕೆ.
ಎಲ್ಲ ಕಡೆ ಹೋಗ್ಬೇಕು. ನಾ ಹೊಡಿತೀನ.
ಹೊಡೆಬೇಕಾಗಿಲ್ಲಲ್ಲ. ನಾನು ಎರಡು ಚಂದ ತೆಕ್ಕೊತಿರ.
ನೀ ಏನೇ ಮಾಡಿದ್ದಿ ನಾನು ಎಲ್ಲ.
ನಾ ಒಂದ್ ತರ್ಕಿ ಕೊಡ್ತಾನೆ ಆಕಿಗೆ ತೀಸ್ ಹಜಾರ್.
ನೀವು ಚಂದ ಇವತ್ತು.
ಸ್ಟೇಟ್ ತೆಗಿಬೇಕು. ಸ್ಟೇಟ್ ತೆಗಿಬೇಕು.
ಮಲ್ಲು ಕುಲ್ಕರ್ ಹಾಗಿಡ್ಡು ಹಾಯಪ್ಪ ತಮ್ಮ, ಏನು ಮಾಡತ್ತಿದಿ?
ಸ್ಟೇಟ್ ತೆಗಿಲ್ಲ. ಹ್ಯಾಂಗ್ ತೆಗಿತೀನಿ ಮಗ ನಾನು ಮಕ್ಕಳ.
ಹಂಗ ಮಾಡ್ಕೋ.
ಮತ್ತೆ ಸ್ಟಕ್ ಆಯ್ತು ನೋಡಿ.
ಬಿಚ್ಚಿ ಬಿಚ್ಚಿ.
ಅದು ನಿನ್ನ ಐಡಿ ನನ್ನ ಐಡಿ ಒಳಗೆ ಹಾಕಿ ಮಾಡ್ರಿ.
ನೀನು ಮಾಡೋದು.
ಏನಿಲ್ಲ ಕಣೋ ಕೋತಿ, ಮತ್ತೇನು ಊಟ? ನನ್ನ ಮಗಳ ಅಂಗಳ ಆರಾಮಳ?
ಈಗ ಓಡ್ತಾವ ಮೇಲೆ ಬಿಡು.
ಚಾಕು ತರ ಇದೊಂದು ಕೊಯ್ಕೋಬೇಕು ನೋಡಿ. ಇಲ್ಲಿ ಚಾಕು ಐತಿಲ್ಲ.
ಚೌಳಿಕೆ ತೊಳೆ ತೊಳೆಯವು ಮನ ಹತ್ತದ ಬರ್ಚಕ.
ಕರುಳಬೇಕಾ?
ಕೊಯ್ ತೊಳಿತೀನಿ.
ಹ್ಮ್ ಸರಿ.
ಅವೇ ಹ್ಯಾಂಗ್ ತೊಳಿತಾರ ನಮ್ ಕೊಯ್ದು?
ಹ್ಞೂ.
ನಂಗೆ ಚಂದ ಕಾಣಿಸ್ತದೆ.
ಒಳಗಿಂದೆಲ್ಲ ರಸ ಹೊಲಕ್ಕೆ ಏನು ಪೈರ ತೊಳಿತಾರ ಈ ಕಡೆ ತೋರಿಸ್ತೀನಿ ನಾನು.
ಬೇಲಾನೆ ಹೊಡೆದ ಬೆಲ್ಲ ಕಾಣಲ್ಲ.
ಮನೆ ಅದಲ್ಲ ಅದು.
ಇಲ್ರಿ.
ಹಾ ನೋಡ್ತಿ ಆಮೇಲೆ
ಬೇರೆ ಮನೆಗೆ ಬಂದ್ರೆ ಅಕ್ಕ? ಹ್ಞೂ ಹ್ಞೂ ಅಕ್ಕ. ನೀವು ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಸೂಪರ್ ಇದ್ದೀವಿ. ಮಣ್ಣಲ್ರಿ, ಚೌಳಿಕಾಯಿ
ಚಂದ ಕಾಣಿಸ್ತದೆ.
ದಿನ ಹೊಡಿತೀನಿ
ಅದರ ಮಣ್ಣ.
ಇಲ್ರಿ, ಚೌಳಿಕಾಯಿ ಇಲ್ಲ.
ಚಂದ ಕಾಣಿಸ್ತದ.
ಸಿದ್ಧಾರ್ಥ ಅಣ್ಣ, ಹಾಯ್ ಅಣ್ಣ, welcome to my live.
ಕಷ್ಟ.
ಚಾ ಕುಡಿದ್ರ ಅಣ್ಣ?
ಏನೈತೆ? ಅದ್ರ ಒಳಗೆ ಹೊಡಿಬೇಡ, ಚಂದ ಕಾಣಿಸಲ್ಲ ಕಾಣಿಸಲ್ಲ.
ಚಂದ ಕಾಣಿಸ್ತದ. ಪಪ್ಪ ತೋರ್ಸಮ್ಮ, ಎಷ್ಟು ಚಂದ ಕಾಣಿಸ್ತದ.
ನಾನು ಚಂದ ಕಾಣಿಸ್ತದೆ.
ಲಿಂಗಂಗ ಚಂದ ಅನ್ನಬಾರ್ದು, ಚಂದ ಚಂದ ಅನ್ಬೇಕು. ಚಂದ ಕಾಣ್ತಾನೆ ಪಪ್ಪ ರೀ. ಎಷ್ಟು ಚಂದ ಅಜ್ಜಿ ರೀ.
ಏಕ್ ನಂಬರ್ ಒಂದು ಏಕ್ ನಂಬರ್ ಅಲ್ಲಿ ಹೇಳ್ತೇನೆ.
ನೀವು ಚಲೋ ಇಲ್ಲ ತಾನೆ.
ಅವನೇ ತೆಗಿಲಿಕ್ಕೆ ಬರಲ್ಲ.
ಆಕಾಶ್ ಅರಳಿ, ಹಾಯ್ ಅಕ್ಕ, hi, welcome to my live, thank you so much. ಚಾ ಕುಡಿದ್ರ? ಏನು ಮಾಡತ್ತೀರಿ? ಮಳೆ ಇದಾನ ಕಡಿ.
ಇವ್ರು ಚಂದ ಅಂದ್ರ
ಎಲ್ಲಿ ಬಂದ್ರಿ ಅಕ್ಕ? ನಾ ಎಲ್ಲಿ ಬರ್ಲಪ್ಪ, ಇಲ್ಲೇ ಇದ್ದೀನಿ.
ಹೆಂಗ್ ಮಾಡಿದ್ದು?
ಏನು ಮಾಡತ್ತೀರಿ? ಅಡುಗೆ ಮಾಡಕ್ಕೆ ಪ್ರಿಪ್ರೇಷನ್ ನಡ್ದ ನೋಡ್ರಿ.
ಏ, ನಾನು ತೋರಲ್ಲ ಅಂತ ಅಂತ
ಅಡುಗೆ ಮಾಡ್ಬೇಕು ಅಡುಗೆ. ನಿಮ್ಮದು?
ಉತ್ತರ ನೀರು ತನ್ನೇ ಆಗ ಬಂದಿರು.
ಮಳೆ ಇಲ್ಲ ಅಕ್ಕ ನಂಬಲ್ಲಿ. ಇಲ್ಲ ನೋಡ್ರಿ, ಎರಡು ದಿನ ಕಟ್ಟಾಗದ.
ಇಲ್ಲೂ ನನ್ನ ಮೊಬೈಲ್ ಸ್ಟಕ್ ಆಗ್ಯದ. ಬೀಚ್ ಈ ಕಡೆ ನನ್ನ ರೋಡಿ ನಾನು ಏನೋ ಮಾತಾಡ್ಬೇಡ್ರಿ. ಯಾವಾಗ ಮೊಬೈಲ್ ಕೊಟ್ಟ?
ಏನು ಹಾಕಲು? ಏನು ಹೇಳು?
ಅಗಲ ಪೆನ್ಸಿಲ್ ಯಾಕೆ?
ವಿಜ್ಜಿ ಎಲ್ಲಿ ಏನ ಅಕ್ಕ? ವಿಜ್ಜಿ, ಹಾಯ್ ಅನು, ಹಾಯ್ ಅನು. ಊಟ ಮಾಡ್ರಿ ಅನು.
ಅವ ಯಾರಿಗೆ ಕರಿತಾನ ಮನೆಗೆ?
ಅಲ್ಲಲ್ಲಿ ಅಕ್ಕ, ಮನೆ ಬೇರೆ ಕಡೆ ಮಾಡಿರಿ ಅಲ್ವಾ? ಸಿಟಿ ಮಾರುಕಟ್ಟೆ ದೂರ ಆಗುತ್ತಾ ಅಕ್ಕ? ಇಲ್ಲ ಇಲ್ಲ, ಸಿಟಿಯಾಗೆ ಇದ್ದೀವಿ, ಸಿಟಿಯಾಗೆ ಸಿಟಿಯಾಗೆ ಇದ್ದೀವಿ, ದೂರ ಏನಿಲ್ಲ.
ದೇವ್ರೇ, ಇವಾಗ ಎಲ್ಲಿ ಕಾಡ್ತೀವಪ್ಪ?
ಪತ್ರ ಜಾಸ್ತಿ ಶೇಕಲ್ವಾ? ಪತ್ರ ಜಾಸ್ತಿ, ಪತ್ರ ಜಾಸ್ತಿ ಸೆಕೆ ಅಲ್ವಾ? ಹಾಂ ಹೌದು, ಬಾದಾಗಿ ಬಿಡ್ತದ. ಪತ್ರ ಡಬ್ಬ ಎಲ್ಲ ಬಕ್ಕಳು ಬಕ್ಕಳುದಾಗಿ ಬಿಡ್ತದ.
ಸತ್ರ ಇರ್ಲಿ ಸತ್ರ ಇರ್ಲಿ, ಯಾರು ಮಾಡಿ ಜೀವನ ಜಗಸ್ಬೇಕಲ್ಲ.
ಹಾಂ, ಏನ್ರೆ ಮಾಡಿ ಜೀವನ ಜಗಸ್ಬೇಕಲ್ಲ ನಿಮ್ಮ ಮಾಮ ನೋಡು. ಕರಿಯಾನ್ ಮಾತಾಡ್ರಿ.
ನನ್ನ ಮೊಬೈಲ್ ಫುಲ್ ಸ್ಟಕ್ ಐತಿ, ನಾನು ಬೇಜಾರಿದ್ದೀನಿ, ಯಾರ ಜೋಡಿ ಮಾತಾಡಲ್ಲ ಈಗ.
ಜಯಶ್ರೀ ಅಕ್ಕ, ಹಾಯ್ ಅಕ್ಕ, welcome to my live. Jayashree ಅಕ್ಕ, ಅಡುಗೆ ಮಾಡಿದ್ರಿ? ಹೇಗಿದೀಯಾ ತಂಗಿ? ನಾನು ಸೂಪರ್ ಇದ್ದೀನಕ್ಕ, ನೀವ್ ಹೆಂಗಿದ್ದೀರಿ? ಲೈಕ್ ಕೊಡಕ್ಕ. ಏ ಚೀರಿ ಮಾಡ್ರಿ. ಏ ಎಪ್ಪಿಲ್ಲ ಕಟ್ಗಿತಾರೆ.
ಅವ್ರು ಚೀರ್ತಾರೆ, ನೀ ಚೀರ್ತಿ.
ನಾನೇ ಚೀರ್ತೇನೆ ರೀ. ಈಗ ಮಾಡ್ತೀನಿ. ಹೌದಾ? ಮಕ್ಳೇನು ಮಾಡತ್ತಾರಕ್ಕ? ಏ ಪಿಲ್ಲು ಕಟ್ಗಿತಾರೆ ಯವ್ವ, ಇಲ್ಲಿ ಕಟ್ಟಿಗೆ ನೋಡ್ತಾರ. ಮಕ್ಕಳು ಇದ್ದಾರೆ. ಹಾ, ಮಕ್ಕಳು ಹೊರ ನೋಡಕ್ಕ ಇಲ್ಲಿ. ಅಡಿಗೆ ಏನಕ್ಕ ರಾತ್ರಿಗೆ ಊಟಕ್ಕ?
ನಾ ಫಿಲ್ಮ್ ಜೋಡಿ ಮಾಡ್ತೀನಿ. ಎಟ್ಕೋತೀನಿ ಮಾಡಿ.
ಅಡುಗೆ ಮಾಡ್ತಿದ್ಯಾ? ಹ್ಞೂ ಅಕ್ಕ, ಅಡುಗೆ ಮಾಡತ್ತೀನಿ.
सभी प्यारा मुझको मेरा दिल है, इसके बिना एक पल भी जीना मुश्किल है।
ಗಿಡ್ಡ ಕಾಲ್ ಮಾಡ್ಲಿ. ಏ ನಾ ಲೈವ್ ಇದ್ದೀನಿ, ಕಾಲ್ ಮಾಡಬೇಡ. ಲೈವ್ ಇದ್ದಾಗ ಫೋನ್ ಎತ್ತಲ್ಲ.
ಮಾಡದ್ದ ನಾನು ನಾನು ಮಾಡಣ.
ರೈಸ್ ಸಾರು ಮಾಡಬೇಕು. ಓಕೆ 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 ಮಗಳು ಮಾತಾಡ್ಬೇಕಂತೆ. ಮಾತಾಡ್ತೀನಿ ನನ್ನ ಮಗಳ ಜೊತೆ ಆದ್ರೆ ಮಾತಾಡ್ತೀನಿ, ಸದ್ಯಕ್ಕೆ ಬೇಡ. ಲೈವ್ ಏನಾದ್ರು ಕಾಲ್ ಮಾಡು.
ನಾ ಮಾಡ್ತೀನಿ.
ಅಡುಗೆ ಏನು ಮಾಡತ್ತೀನಿ ಅಕ್ಕ? ನಾನು ಅಡುಗೆ ಚೋಳಿಗೆ ಪಲ್ಯ ಚಪಾತಿ ಮಾಡ್ಬೇಕು ನೋಡ್ರಿ. ನೀವು? ಇನ್ನ ಹೋಳಕತ್ತೀನಿ ರೀ ಚೋಳಿಗೆ.
ಮತ್ತೆ
ನನ್ನ ಮಗಳ ಜೊತೆ ಮಾತಾಡ್ತೀನಿ ತಗೋ, ಫೋನ್ ಹಚ್ಚಿ.
ಇಲ್ಲ, ನಿಂದು ರಶ್ಮಿಕಾ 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 ರಶ್ಮಿಕಾ.
ಸೊಲ್ಲಾಪುರಕ್ಕೆ ಬಾರೋ, ಕರ್ಕೊಂಬರ್ತೀನಿ ಅಂದಲ್ಲ ನನ್ನ ಮಗಳಿಗೆ.
ಓಕೆ ಬಾಯ್ ತಂಗಿ. ಯಾಕಕ್ಕ ಇಷ್ಟು ಜಲ್ದಿ ಹೊಂಟ್ರಿ?
ಪಪ್ಪ ಮಾಡಮ್ರಿ, ಪಪ್ಪ ಮಾಡಮ್ರಿ.
ಫ್ರೀ ಆದಮೇಲೆ ನೀವೇ ಕಾಲ್ ಮಾಡು ಪ್ಲೀಸ್ ನನ್ನ ಅಜ್ಜಿ. ಹಾಂ ಓಕೆ ಓಕೆ ಓಕೆ, ಮಾಡ್ತೀನಿ ಮಾಡ್ತೀನಿ. ಅಡುಗೆ ಏನು ಮಾಡ್ತೀವಿ ಅಕ್ಕ? ಚೌಳಿ. ನೀ ಅಳಬೇಡ, ಅಳಬೇಡ, ನೀ ನೀ ಅಳಬೇಡ, ಅಳಬೇಡ.
ಏ, ನೀ ಏನ್ ಮಾಡ್ಬೇಡ ಬಿಡ. ನೀ
ಚೌಳಿಕೆ ಪಲ್ಯ ಚಪಾತಿ ರೀ.
ಕೆಲವೊಮ್ಮೆ ಅವ್ನು ಅವ್ನ ಮೋದ್ ಖರೆ ಮಾಡ್ಕೊಳಕ.
ಸರ.
ಹ್ಞೂ, ಗೊತ್ತಾ? ಅದೇ ನಾಳೆ ಗೊತ್ತ ಕೆಲಸ ಅಂತ. जान से भी प्यारा मुझको मेरा दिल है, इसके बिना एक पल भी जीना मुश्किल है।
ವಿಜ್ಜಿ
ಮಂಜುನಾಥ್ ಅಣ್ಣ ನಮಸ್ಕಾರ ಅಣ್ಣ, welcome to my live. ಆರಾಮಿದ್ದೀರಿ ಮಂಜುನಾಥ್ ಅಣ್ಣ? ಮಕ್ಳು ಹೆಂಗದಾರಿ? ಮಂಜು ಅಣ್ಣ, ಮಕ್ಳು ಹೆಂಗದಾರಿ?
ಏ, ಇದು ಇದು ಏ, ಇಲ್ಲಿ ಹೊರಗೆ ಮಾಡಮ್ಮ ನಾನು ಅಲ್ಲಿ ಚಂದ ಬಂದಿಲ್ಲ. जान से भी प्यारा मुझको मेरा दिल है, इसके बिना एक पल भी जी।
ಅಕ್ಕ ಚೆನ್ನಾಗಿದ್ದಾರೆ. ಓಕೆ ಓಕೆ, ನೀವು ಹೇಗಿದ್ದೀರಿ ಅಣ್ಣ? ಏನೇನು ನಡೆದ್ರಿ ಸಮಾಚಾರ?
ಏ ಹೇಳ.
ಹೊಡಿತೀನಿ ನಾನು ನಿನಗ. ಏ, ನೀ ಹಲ್ಲು ಕೊಡತ್ತ ಕರೆಕ್ಟಾ? ಹಲ್ಲು ಕೊಡತ್ತ, ಹಲ್ಲು ಹೊಡಿತೆ.
ಏ ಏ ಏ, ಬಿಡು ಬಿಡ.
ಕೊಡ್ತೀನಿ ನೋಡಿ ನಿನಗ.
ಏ, ಯಾಕೋ?
ಏಯ್, ಮತ್ತಕ್ಕ ನಮ್ದೇನಿಲ್ಲ ನೋಡ್ರಿ ಸಮಾಚಾರ, ನಿಮ್ಮದೇ ಹೇಳ್ಬೇಕು. ಅಡುಗೆ ಮಾಡತ್ತೀನಿ ನೋಡ್ರಿ. ಉಂಡಿದಿ? ಉಂಡಿದಿ? ವಿಜಿ, ನಿನಗೆ ಹೋಮ ಅಭ್ಯಾಸ ಇಲ್ಲ. ಊಟಕ್ಕೆ ಏನು ಮಾಡ್ತೀವಿ? ಚೌಳಿಕಾಯಿ ಪಲ್ಯ, ಚಪಾತಿ ರೀ.
ಹ್ಮ್.
ಮಾನಿಟೈಸೇಷನ್ ಏನೋ ಆಗಿಲ್ಲಲ್ಲ,
ಆಗ್ಯದ.
ಮಾಡ್ಕೊಂಡ್ರ ಯಾವಾಗ
ಹೋಗಿರಿ.
ಜಾಯಿನ್ ಬಟನ್ ಬಂದ?
ತೊಗೊಂಡಿಲ್ರಿ ಅವ್ರು.
ಹಾಂ,
ತೊಗೊಂಡಿಲ್ರಿ.
ತೊಗೊಂಡಿಲ್ಲ.
ಹ್ಞೂ.
ಮತ್ತು ಪೇಮೆಂಟ್ ಹೆಂಗ? ಇಂಥ ಬರೀ ವಿಡಿಯೋ ಓಡತ್ತ ಇರೋದು.
ಅದ ಪೇಮೆಂಟೇ ಬಂದಿಲ್ಲ ಇನ್ನೂ ಯಾಕೆ?
ಬರೀ ತೊಗೊಳಕ್ ಬರಲ್ಲ ಜಾಯಿನ್ ಬಟನ್ ಅವ್ರಿಗೆ.
ಹಾಂ.
ತೊಗೊಳಕ್ ಬರಲ್ಲ.
ತೊಗೊಳಕ್ ಬರ್ತ ಗೊತ್ತಿಲ್ಲ ಅಲ್ರಿ ಅದು.
ಅವ್ರು ನಿಂಗೆ ಫೋನ್ ಹಚ್ಚಿರ
ನಾ ಮಾಡ್ಬೇಕತ್ತ.
ಹೇಳ್ಬಿಡಪ್ಪ ಪಾಪ.
ಹೇಳೀನ್ರಿ ಅವ್ರಿಗೆ, ಯಾವ ಅನುಮಾನ ಪಡ್ತಾರೆ.
ಹಾಂ,
ಹೇಳೀನ್ರಿ ಅವಾಗ.
ಅನುಮಾನ ಪಡ್ತಾರ, ಹೆಂಗೆ ಇರ್ತಾರೆ.
ಹ್ಞೂ. ಏನರ ಮಾಡ್ತಾರ ಅಂತ ಹೇಳಿ. ಹಾಲಾಕಿ ಹಾಲು ಹಾಕ್ರಿ ಅದಕ್ಕೆ. ನಾನು ಚಪಾತಿ ಮಾಡ್ತೀನಿ ಬಿಸಿ.
ಸರಿ ಸರಿ. ಅಕ್ಕ, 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 ನಮ್ಮ ಮನೆ ಕರ್ಕೊಡ್ತೇನೆ. ಅಕ್ಕ, ನಮ್ಮ ಮನೆ ಕರ್ಕೊಂಡು.
ನಿಮ್ಮ ಮಗಳ ನೇಮ್ ಏನು ಅದ ಅಕ್ಕ? ಧನಶ್ರೀ. ಧನಶ್ರೀ ಅದಾರ, ಧನಶ್ರೀ ವಿರಾಜ್ ವಿಜಯ್.
ಸರಕು ನೀ ಬ್ಯಾಡ
ಏ, ಟಮಟೆ ಅದ ಫ್ರಿಜ್ ಒಳಗ ಪಿಲೋ ಪಿಲೋ ಫ್ರಿಜ್ ಒಳಗ ಟಮಟೆ ಅಂತ.
ಇಲ್ಲ ಇಲ್ಲ, ಆಯ್ತಮ್ಮ.
ಮ್ಯಾಗ ಇಲ್ಲಿ ಇಲ್ಲಿ ಮ್ಯಾಗಿನ ಕನೆ.
ಹಾ ಹಾ, ಎಸ್.
ಒಂದೇ
ತಗೋ ದೊಡ್ಡ.
ಹಣ್ಣಂತ. ಏನೋ ಅಂತ.
ನೀ ತಕೊಡ ಬ್ಯಾಡ ಅಂದ್ರೆ
ತ್ಯಾಡ್ ತೆಗೆದು ಸುರೇಖ ಗೊತ್ತು ಅಕ್ಕ.
ಆಗಲೇ ಏನಂದಿ?
ಹಾ, ಗೊತ್ತು ಗೊತ್ತು, ಸುರೇಖ ಗೊತ್ತು.
ತೆಕ್ಕೊಡು.
ತಾಡ್ ತೆಗೆದು ಸುರೇಖ ಗೊತ್ತಳ.
ಆಗಲೇ ತೆಗೆದು ಬೇಡ ಅಂದಿದ್ನ.
ಮತ್ತೆ ಕೊಡ್ತೀನಿ.
ನನ್ನ ಕ್ಲಾಸ್ಮೇಟ್ ಆಕಿ. ತಾಡ್ ತೆಗೆದು ಸುರೇಖ ನನ್ನ ಕ್ಲಾಸ್ಮೇಟ್.
ಹಾ, ಆಯ್ತಾ?
ಅವ್ರ ತಂಗಿ ಇದೀನಿ ಅಕ್ಕ. ಅವ್ರ ತಂಗಿ ಅವಕ್ಕಿಗೆ ಅವ್ರ ತಂಗಿದಿ ನಂಗೆ ಗೊತ್ತಿಲ್ಲ. ಆಕಿ ನನ್ನ ಕ್ಲಾಸ್ಮೇಟ್ ಹೇಳ. ಅವ್ರ ತಂಗಿ ಹೇಳತ್ನು ಗೊತ್ತಿಲ್ಲ ನಂಗೆ. ಅದಕ್ಕಂದ ನನ್ನ ಕ್ಲಾಸ್ಮೇಟ್ ಹೇಳ್ಬಿಡು. ಯಾವ ಊರಾಗ ಇರ್ತೀನಿ?
ಹೌದಕ್ಕ. ಹ್ಞೂ, ತಂಗಿದು ಗೊತ್ತಿಲ್ಲ. ಯಾಕಂದ್ರೆ ಆಕಿ ಅವ್ರು ದೊಡ್ಡವ್ರ ಮನ್ಯಾಗ ಇರ್ತಾಳಲ್ಲ ಜಾಸ್ತಿ, ತೆಗನೂರಾಗ ಇದ್ದಳಕಿ. ಅವ್ರ ಪಪ್ಪ ಮಮ್ಮಿನೂ ಗೊತ್ತಿಲ್ಲ ನಂಗೆ ಅಷ್ಟು. ಕಲಬುರ್ಗಿ ಅಕ್ಕ, ಹೌದಾ? ಏನು ಏನು ಓದ್ತಿ, ಏನು ಓದ್ಲಕತ್ತಿದಿ? ಸಾಲಿಗದು ಓದ್ತಿ?
ನಮ್ಮ ಮನೆ ತಕ್ಕೊಳ ತಕ್ಕೊಳ.
ಯಾರೇನು ತಕ್ಕೊಡಲ್ಲ, ನಿನ್ನಿ ತಕ್ಕೊನಿ ಸೊಕ್ಕ ನಿನ್ನ ಮೈಯಾಗ.
ಸಬ್ಸ್ಕ್ರೈಬರ್ ಮೈನಸ್ ಆತ
ಆಗಳ ತಗೊಡ್ಲು.
ಏನ್ರಿ?
ಆಗಳೇ
ಲೇಸ್ ಆತ
ಹ್ಞೂ,
ಹ್ಯಾಂಗ್ ಮಾಡ್ತಿ?
ಹೆಂಗೇನು
ಆತವ್ರಿ ಆತವ್ರಿ.
ಆಗಳೇ ಹ್ಯಾಂಗ್ ಮಾಡ್ತಿಲ್ಲ.
ಮಾಡ್ಕೊಂಡಿದ್ದೆ ಅವ್ರವ್ರೆ ಮಾತಾಡ್ಕೊಂಡು
ಯಾವ
Two and P U C, okay okay okay
unsubscribe ಮಾಡ್ತಾರೆ ನೋಡು.
ಅದು ಖುಷಿನ ತಕ್ಕೊತಿ.
second year. ಹಾಂ,
ಆರ್ನೂರ ಆರು
ಯಾಕೆ ಚಂದ ಬಂದದ?
ಆರುನೂರ ಅರವತ್ನಾಲ್ಕು ಇತ್ತಲ್ಲ.
ಅರವತ್ಮೂರು ಮೂರು ಮೂರು.
ಹ್ಞೂ, ಆತದ ಆತದ
ಇಲ್ಲ, ಅದಕ್ಕೆ
ಹಾಂ,
ಆತದ.
ಕರೆ ಅಂದ್ರೆ ಎಪ್ಪತ್ತಾರು ಮುಗಿತು ಈಗ ಆರ್ನೂರು.
ಇದು ಇದು ಪ್ಯಾಚ್
ಲೇಸ್ ಆಗ್ಯಾವ ರೀ.
ಏಳು ವಾಡಸಾಗಿ ವಾಡಸಲ್ಲ
ಚಂದಿಲ್ಲ.
ಇಲ್ಲ, ಅದು ಖುಷಿ.
ನಿಮ್ಗೆ.
ದಿನಕ್ಕೆ ಹಂಗೆ ಎಷ್ಟು ಆತೀವಿ ಅಂದ್ರೆ ನಮ್ಗೆ ಹತ್ತು ಹದಿನೈದು ಲೇಸ್ ಆಗ್ಯಾವ ನಮ್ಗೆ.
ಚಂದ.
ಚಂದ ಬರ್ತದೆ.
ಉಳ್ಳಾಗಡ್ಡಿ ತರ್ತೀಪಿಲ್ಲ? ಉಳ್ಳಾಗಡ್ಡಿ, ಅದಕ್ಕೆ ಉಳ್ಳಾಗಡ್ಡಿ ಬೇಕು. ಉಳ್ಳಾಗಡ್ಡಿ ತೊಂಬರ್ರಿ.
ಹೋಬರಂಬ.
ಯಾರು
ಹತ್ತು ರೂಪಾಯಿ ಉಳ್ಳಾಗಡ್ಡಿ.
ರಜ್ಜು, ಹೋಬರಂಬ.
ಆಗಾಳೆ ಕೊಟ್ಟಿರಲ್ಲ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಹಾಂ,
ದುಕಾನ್ ದುಕಾನ್.
ತಕೊಳಕ.
ಅವದಂಬ್ರ ನಂಬರ್ ಎಷ್ಟು?
ಈಗ ಎಷ್ಟು ಕೊಡ್ಬೇಕು?
ಯಾಕ?
ಹತ್ತೇ ರೂಪಾಯಿ ನೋಡ್ತೀನಿ ಅಂದ್ರೆ ಅವ ಬಿಡ್ರಿ.
ಕಂದ ಉಳ್ಳಾಗಡ್ಡಿ.
ಅಕ್ಕ ಪುಚಾದ ಪುಚಾದ.
ಹಾಂ, ಅರ್ಥ ಆಯಿತು. Two and P U C second year. Two two and P U C ಅಂದ್ರೆ ಸೆಕೆಂಡ್ ಇಯರ್ ಅಲ್ಲ.
ಹ್ಞೂ.
Two and P U C.
ಬೇಡ.
ಯಾರೂ ಹೋಗೋದಿಲ್ಲ. ವಿರಾಜ್,
ನಡಿ ನಡಿ.
ನಿಂದಿ ಹೋಗು. ಹೋಗು, ಕರ್ಕೊಂಡು ಹೋಗು. ಕೊಡು ಅಕ್ಕಿಗೆ ಒಂಜರ.
ಎಪ್ಪತ್ತು.
ತುಂಬ ಅಭ್ಯಾಸ ಮಾಡಿದಿ? ಉಂಡಿದಿ? ಉಂಡಿಲ್ಲ? ಅಣ್ಣ ಏನ್ ಮಾಡತ್ತಾನ? ಅಣ್ಣ ಏನ್ ಮಾಡತ್ತಾನ?